ಯುವ ದಂಪತಿಗಳಿಬ್ರು ತಾವು ಕೊಂಡಂತ ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ. ಮರುದಿನ ಬೆಳಗ್ಗೆ ಇಬ್ರು ಕೂತು ಬ್ರೇಕ್ಫಾಸ್ಟ್ ಮಾಡೋ ಟೈಮಲ್ಲಿ ಹೆಂಡತಿ ಕಿಟಕಿಯಿಂದ ಪಕ್ಕದ ಮನೆ ಹೆಂಗಸು ಬಟ್ಟೆ ಒಣಗಾಕೋದನ್ನ ನೋಡ್ತಾಳೆ. ಆ ಬಟ್ಟೆಗಳನ್ನ ನೋಡಿ ಆ ಹೆಂಗಸ್ಗೆ ಬಟ್ಟೆ ಕ್ಲೀನ್ ಆಗಿ ವಾಶ್ ಮಾಡಕ್ಕೆ ಬರೋದಿಲ್ಲ, ಬಟ್ಟೆಯಲ್ಲಿ ಕೊಳೆ ಹಾಗೆ ಇದೆ, ಆಕೆಗೆ ಬಟ್ಟೆ ಒಗೆಯೋಕೆ ಬರಲ್ಲ, ಅವಳು ಒಳ್ಳೆ ಸೋಪ್ ಪೌಡರ್ ತಗೋಬೇಕು ಅನ್ಸುತ್ತೆ ಅಂತ ಹೇಳ್ತಾಳೆ. ಇದನ್ನೆಲ್ಲ ಗಂಡ ಸೈಲೆಂಟ್ ಆಗಿ ಕೇಳಿಸ್ಕೊಂಡು ಸುಮ್ನೆ ಆಗ್ತಾನೆ. ಪ್ರತಿ ಸರಿ ಪಕ್ಕದ ಮನೆ ಹೆಂಗಸು ಬಟ್ಟೆ ಒಣಗಾಕ್ಬೇಕಾದ್ರೆ ಹೆಂಡತಿ ಅದೇ ರೀತಿ ಕಮೆಂಟ್ ಮಾಡ್ತಾನೆ ಇರ್ತಾಳೆ. ಒಂದು ತಿಂಗಳ ನಂತರ ಹೆಂಡತಿ ಕಿಟಕಿಯಿಂದ ಮತ್ತೆ ನೋಡಿದಾಗ ಅವಳಿಗೆ ಬಹಳ ಸರ್ಪ್ರೈಸ್ ಆಗತ್ತೆ. ಯಾಕೆ ಅಂದ್ರೆ ಅವತ್ತು ಬಟ್ಟೆಗಳೆಲ್ಲ ತುಂಬಾ ಕ್ಲೀನ್ ಆಗಿರತ್ತೆ. ಗಂಡನಿಗೆ ಹೇಳ್ತಾಳೆ, ನೋಡಿ ಕೊನೆಗೂ ಆ ಹೆಂಗಸು ಕಲ್ತ್ಬಿಟ್ಟಿದ್ದಾಳೆ ಅಂತ. ಅದಕ್ಕೆ ಗಂಡ ರಿಪ್ಲೈ ಮಾಡ್ತಾನೆ, ಇವತ್ ಬೇಗ ಎದ್ದು ನೀನ್ ನೋಡೋ ಆ ಕಿಟಕಿ ಗ್ಲಾಸ್ಗಳನ್ನ ಕ್ಲೀನ್ ಮಾಡಿದೀನಿ. ಇಷ್ಟು ದಿನ ನಿನಗ್ ಕಾಣ್ತಾ ಇದ್ದ ಕೊಳೆ ಬಟ್ಟೆದಲ್ಲ, ನಮ್ಮನೆ ಕಿಟಕಿದು. ಅದೇ ತರ ನಮ್ ಲೈಫಲ್ಲಿ what we see when watching others, ನಾವು ನೋಡೋ ಕಿಟಕಿಯ ಕ್ಲಾರಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. So don't be so quick to judge others. ಯಾವಾಗ ನಮ್ಮ ಮನಸ್ಸೆಂಬ ಕಿಟಕಿಯ ಗಾಜು ಕೋಪ, ಹೊಟ್ಟೆ ಕಿಚ್ಚು, ನೆಗೆಟಿವಿಟಿ ಅಥವಾ ಅಪೂರ್ಣಗೊಂಡ ಆಸೆಗಳಿಂದ ಕೂಡಿರುತ್ತೋ ಆಗ ನಾವು ಇನ್ನೊಬ್ಬರನ್ನ ಹಾಗೆ ನೋಡ್ತೀವಿ. You see, judging person does not define who they are. It defines who you are. Take care. Bye.